ಬೆಂಗಳೂರು ಜನರಿಗೆ ಬೆಂಗಳೂರು ಮೆಟ್ರೋ ರೈಲು ನಿಗಮ ಸಿಹಿ ಸುದ್ದಿ ನೀಡುತ್ತಲೇ ಇದೆ. ಯಾಕಂದ್ರೆ ಒಂದರ ಹಿಂದೊಂದರಂತೆ ಹೊಸ ಯೋಜನೆಗಳು, ವಿಸ್ತರಣೆ ಯೋಜನೆಗಳಿಗೆ ಅನುಮೋದನೆ ದೊರೆಯುತ್ತಿದೆ. ಹೆಬ್ಬಾಳ ಸರ್ಜಾಪುರ ಮೆಟ್ರೋ ಮಾರ್ಗ ನಿರ್ಮಾಣಕ್ಕೆ ಒಪ್ಪಿಗೆ ಪಡೆದಿದ್ದ ಅಧಿಕಾರಿಗಳು ಸರ್ಕಾರದ ಸೂಚನೆ ಮೇರೆಗೆ ಇದೀಗ ನಮ್ಮ ಮೆಟ್ರೋ ಮೂರನೇ ಹಂತದ ಯೋಜನೆಯಲ್ಲಿ ಮಹತ್ವದ ಪ್ರಗತಿ ಸಾಧಿಸಿದ್ದಾರೆ. ಹೌದು, ಬೆಂಗಳೂರು ನಮ್ಮ ಮೆಟ್ರೋ ಜೆಪಿ ನಗರ ನಾಲ್ಕನೇ ಹಂತದಿಂದ ಮೈಸೂರು ರಸ್ತೆ ಮೆಟ್ರೋ ನಿಲ್ದಾಣದವರೆಗೆ ಹೊಸ ಮಾರ್ಗ ನಿರ್ಮಿಸುವ ಯೋಜನೆಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಈ ಯೋಜನೆ ಸರ್ಕಾರಕ್ಕೆ ಬೇಕಾದ ಭೂಮಿ ಪೈಕಿ ಬಿಎಂಆರ್ಸಿ ಸದ್ಯ ಇಪ್ಪತ್ತಾರು ಸಾವಿರದ ಎಂಟುನೂರ ಹನ್ನೊಂದು ಚದರ ಮೀಟರ್ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿದೆ ಅಂತ ವರದಿಯಾಗಿದೆ. ಮೆಟ್ರೋ ಹಂತದ ಮೂರನೇ ಯೋಜನೆಗಾಗಿ ಭೂ ಸ್ವಾಧೀನ ಆರಂಭಿಸಿದ ಅಧಿಕಾರಿಗಳು ಇದೀಗ ಸ್ವಾಧೀನ ಕಾರ್ಯದ ಬಗ್ಗೆ ಬಿಗ್ ಅಪ್ಡೇಟ್ ನೀಡಿದ್ದಾರೆ. ಈ ಹೊಸ ಮಾರ್ಗದಲ್ಲಿ ನಗರದಲ್ಲಿ ಸಂಚಾರ ದಟ್ಟಣೆ ಸಮಸ್ಯೆ ಮತ್ತಷ್ಟು ತಗ್ಗಲಿದೆ. ಪ್ರಯಾಣಿಕರಿಗೆ ಇದರಿಂದ ಸಹಾಯವಾಗಲಿದೆ. ಮೆಟ್ರೋ ಹಸಿರು ಮಾರ್ಗದಲ್ಲಿರುವ ಜೆಪಿ ನಗರ ಹಾಗೂ ನೇರಳೆ ಮಾರ್ಗದಲ್ಲಿರುವ ಮೈಸೂರು ರಸ್ತೆ ನಿಲ್ದಾಣದವರೆಗೆ ಈ ಒಂದು ಮೆಟ್ರೋ ನಿರ್ಮಾಣವಾಗಲಿದೆ. ಇನ್ನು ಹಸಿರು ಮಾರ್ಗದ ಪೀಣ್ಯ ಮತ್ತು ಜೆಪಿ ನಗರ ನಿಲ್ದಾಣಗಳು ಹಾಗೂ ಹೊಸಹಳ್ಳಿ ಕಡಬಗೆರೆ ಮಾರ್ಗ ನಿರ್ಮಾಣಗೊಳ್ಳಲಿದೆ. ಇವುಗಳ ಪೈಕಿ ಕೆಲ ನಿಲ್ದಾಣಗಳಲ್ಲಿ ಇಂಟರ್ಚೇಂಜ್ ನಿಲ್ದಾಣಗಳು ಸ್ಥಾಪನೆಯಾಗಲಿವೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗಾದ್ರೆ ಎರಡು ಕಾರಿಡಾರ್ ಯೋಜನೆಯ ಉದ್ದ ಹಾಗೂ ವಿವರಗಳನ್ನ ನೋಡ್ತಾ ಹೋಗೋದಾದ್ರೆ, ನಮ್ಮ ಮೆಟ್ರೋದ ಮೂರನೇ ಹಂತದಲ್ಲಿ ವಿವಿಧ ಹೊಸ ಮೆಟ್ರೋ ಮಾರ್ಗಗಳು ನಿರ್ಮಾಣಗೊಳ್ಳಲಿದೆ. ಈ ಹಂತದಲ್ಲಿ ಎರಡು ಕಾರಿಡಾರ್ ತಲೆ ಎತ್ತಲಿವೆ. ಜೆಪಿ ನಗರ ಹಂತ ನಾಲ್ಕರಿಂದ ಕೆಂಪಾಪುರದವರೆಗೆ ಒಂದು ಕಾರಿಡಾರ್ ನಿರ್ಮಿಸಲು ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಇದು ಒಟ್ಟು ಮೂವತ್ತೆರಡು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದವಿದೆ. ಮತ್ತೊಂದು ಕಾರಿಡಾರ್ ಹೊಸಹಳ್ಳಿ ಕಡಬಗೆರೆವರೆಗೆ ಹನ್ನೆರಡು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದವರೆಗೆ ತಲೆ ಎತ್ತಲಿದೆ. ನಗರದ ಪ್ರಮುಖ ಭಾಗಗಳಲ್ಲಿ ಇವು ನಿರ್ಮಾಣಗೊಳ್ಳಲಿರುವ ಕಾರಣ ಲಕ್ಷಾಂತರ ಪ್ರಯಾಣಿಕರಿಗೆ ಸಾರಿಗೆ ಅನುಕೂಲದ ಜೊತೆ ಜೊತೆಗೆ ಟ್ರಾಫಿಕ್ ನಿಯಂತ್ರಣವಾಗಲಿದೆ. ಜೆಪಿ ನಗರ ಹಂತ ನಾಲ್ಕರಿಂದ ಕೆಂಪಾಪುರದವರೆಗೆ ಈ ಯೋಜನೆಗೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ಮೂರು ಚದರ ಮೀಟರ್ ಭೂಮಿಯನ್ನ ಗುರುತಿಸಲಾಗಿದೆ. ಏಳ್ನೂರ ಎಪ್ಪತ್ತೇಳು ಖಾಸಗಿ ಮಾಲೀಕರಿಗೆ ಸಂಬಂಧಪಟ್ಟ ಆಸ್ತಿಗಳಿದ್ದು, ಎಲ್ಲ ಭೂಮಿ ಸ್ವಾಧೀನಕ್ಕೆ ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ತಗುಲಬಹುದು ಅಂತ ಲೆಕ್ಕಾಚಾರ ಹಾಕಲಾಗಿದೆ. ಇನ್ನು ಈ ಮೂರನೇ ಹಂತದಲ್ಲಿ ನಿರ್ಮಾಣಗೊಳ್ಳುವ ಯೋಜನೆಗಳು ಡಬಲ್ ಡೆಕ್ಕರ್ ವಯಾಡಕ್ಟ್ ಅನ್ನ ಹೊಂದಿರಲಿದೆ. ಹಳದಿ ಮಾರ್ಗದಲ್ಲಿ ನಿರ್ಮಾಣವಾದ ಡಬಲ್ ಡೆಕ್ಕರ್ ಅನುಕೂಲವನ್ನ ಕಂಡು ಸರ್ಕಾರ ಬಿಎಂಆರ್ಸಿಎಲ್ಗೆ ಈಗಾಗಲೇ ಸೂಚನೆ ನೀಡಿತ್ತು. ಮುಂದಿನ ಎಲ್ಲಾ ಕಾರಿಡಾರ್ಗಳಲ್ಲಿ ಡಬಲ್ ಡೆಕ್ಕರ್ ನಿರ್ಮಿಸುವಂತೆ ಹೇಳಿತ್ತು. ಹೀಗಾಗಿ ಈ ಹೊಸ ಯೋಜನೆಯಲ್ಲಿ ಸೂಚನೆಗಳು ಅನುಷ್ಠಾನಕ್ಕೆ ಬರಲಿವೆ. ಜೆಪಿ ನಗರ ಹಂತ ನಾಲ್ಕು ಬನ್ನೇರುಘಟ್ಟ ರಸ್ತೆಯಲ್ಲಿ ಗುಲಾಬಿ ಮಾರ್ಗವನ್ನ ಸಂಪರ್ಕಿಸಲಿದೆ. ಹೆಬ್ಬಾಳ ಸರ್ಜಾಪುರ ಕೆಂಪು ಮಾರ್ಗವು ಸಿಲ್ಕ್ ಬೋರ್ಡ್ನಿಂದ ಕೆಆರ್ಪುರಂ ವಿಮಾನ ನಿಲ್ದಾಣ ತಲುಪುವ ನೀಲಿ ಮಾರ್ಗದ ಮಧ್ಯೆ ಸಂಪರ್ಕಿಸಲಿವೆ. ಹೀಗಾಗಿ ಇಲ್ಲಿ ಇಂಟರ್ಚೇಂಜ್ ನಿಲ್ದಾಣಗಳು ನಿರ್ಮಾಣಗೊಳ್ಳುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.